ಹತ್ರ 60 ರೂಪಾಯಿಯಿಂದ ನೈಟಿ ಇದೆ. ರೂಪಾಯಿಯಿಂದ 600 ರೂಪಾಯಿವರೆಗೂ ಕಕ್ಕರ ಹೇಳಿ ಬಸ್.
ಮಲ್ಲೇಶ್ವರಂ ಒಂದು ಪ್ರೈಮ್ ಏರಿಯಾನಲ್ಲಿ ಅಂಗಡಿ ಇಟ್ಕೊಂಡಿದ್ದೀರಾ.
ಹಾಂ,
ಸೊ ಏನು ನಿಮ್ಮ ಅಂಗಡಿ ವಿಶೇಷ ಏನು ಒಂಚೂರು ನಿಮ್ಮ ಹೆಸರಿಂದ ಸ್ಟಾರ್ಟ್ ಮಾಡಿ.
ನಮ್ಮದು ನಾವು ನಮ್ಮ ಹೆಸರು ಮೂರ್ತಿ ಅಂತ.
ಹಾಂ.
ನಾವು ನಮ್ಮ ಕಸಬು ಟೈಲರಿಂಗ್ ಕಸಬೆ, ನಾವು ಟೈಲರಿಂಗ್ ಮಾಡ್ತಾಯಿದ್ದೋ. ಹಾಗೆ ಬಟ್ಟೆ ಅಂಗಡಿಗೆ ಬಂದ್ಬಿಟ್ಟು ನಾವು ಮ್ಯಾನುಫ್ಯಾಕ್ಚರ್ ಅಂದರೆ ನೈಟೀಸು ರೆಡಿ ಮಾಡೋದು ನಾವೇ ರೆಡಿ ಮಾಡಿದ್ರೆ ರಿಟೇಲ್ ಆ್ಯಂಡ್ ಹೋಲ್ಸೇಲ್ ಎರಡರಲ್ಲೂ ಹಾಕ್ತೀವಿ.
ಹ್ಞೂ ಹ್ಞೂ
ಬೇರೆ ಅಂಗಡಿಗಳಿಗೆಲ್ಲ ಹಾಕ್ತೀವಿ, ಇಲ್ಲೂ ಸೇಲ್ ಮಾಡ್ತೀವಿ.
ಎಷ್ಟು ರೂಪಾಯಿಂದ ಸಿಗುತ್ತೆ ನಿಮ್ಮ ಹತ್ರ?
ನಮ್ಮ ಹತ್ರ 60 ರೂಪಾಯಿಯಿಂದ ನೈಟಿ ಇದೆ ಬಸ್.
ಹೌದಾ?
60 ರೂಪಾಯಿಗೆ ಒಂದು ನೈಟಿ, ಕಾಟನ್ ನೈಟಿ.
ಹಾಂ,
60 ರೂಪಾಯಿಯಿಂದ 600 ರೂಪಾಯಿವರೆಗೂ ಕಾಟನ್ ನೈಟಿ ಇದೆ ನಮ್ಮ ಹತ್ರ.
ಓಕೆ. ಸೊ ಮ್ಯಾನುಫ್ಯಾಕ್ಚರಿಂಗು ನೀವೇ ಮಾಡೋದು?
ಎಲ್ಲಿದೆ ನಾವೇ ಮಾಡೋದು.
ಎಷ್ಟು ತಿಂಗಳಿಗೆ ಎಷ್ಟು ಸೇಲ್ ಮಾಡ್ತೀರಾ ಬಟ್ಟೆ ಲೆಕ್ಕಾಚಾರದಲ್ಲಿ?
ಬಟ್ಟೆ ಒಂದೊಂದು ಅಂಗಡಿಗೆ ಒಂದೊಂದು ಥರ, ಒಂದೊಂದು ಅಂಗಡಿಗೆ ಒಂದೊಂದು ಅಂಗಡಿಗೆ ಒಂದೊಂದು ಥರ ಕೊಡ್ತೀವಿ.
ಅಲ್ಲ, ಈಗ ಓವರ್ ಆಲ್ ಆಗಿ ನಿಮ್ಮದು ಎಷ್ಟು ಪೀಸಸ್, ಪೀಸ್ ಲೆಕ್ಕದಲ್ಲಿ ಎಷ್ಟು ಪೀಸು ಹಾಕ್ತೀರಾ?
ಪೀಸಸ್ ಎಲ್ಲ ಇಲ್ಲಿ ನಾವು ಮೈಸೂರಿಗೆ ಕಳಿಸ್ತೀವಿ. ಮೈಸೂರಲ್ಲಿ ಎಕ್ಸಿಬಿಷನ್ ಆಗುತ್ತೆ, ಎಕ್ಸಿಬಿಷನ್ ಹಾಕ್ತೀವಿ. ಆಲ್ ಓವರ್ ಬೆಂಗಳೂರಲ್ಲಿ ಯಾವ್ದಾದ್ರು ಎಕ್ಸಿಬಿಷನ್ ಆದರೆ ಎಕ್ಸಿಬಿಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಿ. ನಾವಿಲ್ಲಿ ರಿಟೇಲು ಸೇಲ್ ಮಾಡ್ತೀವಿ.
ಹ್ಞೂ
ಹೋಲ್ಸೇಲಿ ಮನೇಲಿ ಸೇಲ್ ಮಾಡೋರಿಗೆ ಹೋಲ್ಸೇಲಲ್ಲೂ ಕೊಡ್ತೀವಿ. ಮನೇಲಿ ಲೇಡೀಸ್ ಮನೇಲಿ ಸೇಲ್ ಮಾಡ್ತಾರಲ್ಲ ಅಂಥವ್ರು ಕೊಡ್ತೀವಿ.
ಹ್ಞೂ ಹ್ಞೂ
ಸಣ್ಣ ಪುಟ್ಟ ಅಂಗಡಿಗಳಿಗೂ ಸಪ್ಲೈ ಮಾಡ್ತೀವಿ. ಮೈಸೂರು, ದಾವಣಗೆರೆ, ಚನ್ನಬಸಪ್ಪರ ಅಂಗಡಿ
ಹ್ಞೂ ಓಕೆ. ಹೆಂಗಿದೆ ವ್ಯಾಪಾರ ಎಲ್ಲ?
ಪರವಾಗಿಲ್ಲ ಸರ್. ಇದು ಸ್ವಲ್ಪ ಡಲ್ಲಾಗಿದೆ, ಚೆನ್ನಾಗಿದೆ ಬಿಸ್ನೆಸ್ಸು.
ಓಕೆ ಓಕೆ ಓಕೆ.
ಸಮ್ಮರಲ್ಲಿ ಚೆನ್ನಾಗಿರುತ್ತೆ ನಮಗೆ, ಒಳ್ಳೆ ಬಿಸ್ನೆಸ್ ಸಮ್ಮರಲ್ಲಿ.
ಹ್ಞೂ
ಈಗ ವಿಂಟರಲ್ಲೂ ಚೆನ್ನಾಗಿದೆ, ಬಟ್ ಮಲ್ಲೇಶ್ವರಲ್ಲಿ ಚೆನ್ನಾಗಿದೆ ಬಿಸ್ನೆಸ್ಸು.
ಹ್ಞೂ ಹ್ಞೂ ಹ್ಞೂ
ಎಸ್ಪೆಷಲಿ ಮಲ್ಲೇಶ್ವರಂ ಬಿಸ್ನೆಸ್ ಚೆನ್ನಾಗಿದೆ.
ಈ ಅಮೆಝಾನು, ಫ್ಲಿಪ್ಕಾರ್ಟು ಆ ಥರದ್ದೆಲ್ಲ ಬಂದಮೇಲೆ
ಏನು ಬಂದಿದ್ರೂ ನಮಗೆ ಬಿಸ್ನೆಸ್ ಇದೆ ಸರ್, ಚೆನ್ನಾಗಾಗಿದೆ.
ಚೆನ್ನಾಗಾಗತ್ತೆ.
ಹಾಂ ಹಾಂ.
ಹಾಂ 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 ಹಾಂ.
ಹಂಗೆ ಅಡ್ರೆಸ್ ಕೇಳಿ. ಅಲ್ಲಿ ಸೇಲ್ ಮಾಡ್ತೀರಾ ಸರ್ ನಿಮ್ಮ ಫ್ಯಾಕ್ಟ್ರಿಯಿಂದ ಅಮೆಝಾನು, ಫ್ಲಿಪ್ಕಾರ್ಟಲ್ಲಿ
ಓಕೆ.
ಇಲ್ಲ ಸರ್, ಯಾರಿಗೆಲ್ಲ ಏನು ಕೊಡಲ್ಲ.
ಏನಾದರೂ ಇದ್ದೀರಾ?
ನಾವು ಅಂಗಡಿಗಳಿಗೆ ತೊಗೊಂಡೋಗಿ ಸಪ್ಲೈ ಮಾಡ್ತೀವಿ. ಫಸ್ಟಲ್ಲಿ ಅಲಂಕಾರ ಪ್ಲಾಸಲ್ಲಿ ಅಲ್ಲಿ ಇಲ್ಲಿ ಕೊಡ್ತಾಯಿದ್ದೋ. ಅವರು ಒಂದು ವಾರ 15 ದಿನ ಪೇಮೆಂಟ್ ಮಾಡೋರು, ಒಂದು ತಿಂಗಳು ಮಾಡೋರು, ಪೇಮೆಂಟ್ ಸತ್ತಾಯ್ತು ಸರ್. ಅವಾಗ ಸ್ಟಾಪ್ ಮಾಡಿಬಿಟ್ಟು ಸ್ಪಾಟ್ ಪೇಮೆಂಟು, ಯಾರು ಸ್ಪಾಟ್ ಪೇಮೆಂಟ್ ಕೊಡ್ತಾರೋ ಅವ್ರಿಗೆ ತೊಗೊಂಡೋಗಿ ಸಪ್ಲೈ ಮಾಡ್ತೀವಿ.
ಕಸ್ಟಮರ್ ಡೈರೆಕ್ಟ್ ತಗೊಬೇಕು ಅಂದರೆ ಅಂಗಡಿ ಯಾವ ಥರ ಅಡ್ರೆಸ್
ಫ್ಯಾಕ್ಟ್ರಿ ಇರೋದೆಲ್ಲಿ ಸರ್ ನಿಮ್ಮದು ಇದು ಮ್ಯಾನುಫ್ಯಾಕ್ಚರಿಂಗು?
ಇಲ್ಲೇ ಪೀಣ್ಯಲ್ಲಿ ಸರ್.
ಹೇಳಿ.
ಅಂದರೆ ಫ್ಯಾಕ್ಟ್ರಿ ಅಂದರೆ ಒಂದು ಶೆಡ್ ಥರ ಇಟ್ಕೊಂಡಿದ್ದೀವಿ. ಫಸ್ಟ್ ಅಲ್ಲೇ ಮಿಷನಲ್ಲಿ ಹೊಲಿಸ್ತಾ ಇದೆ, ಆಗ್ತೀವಿ. ಇವಾಗ ಲೇಡೀಸ್ ಬರ್ತಾ ಇಲ್ಲ, ಈಗ ಕಟಿಂಗ್ ಮಾಡಿ ಲೇಡೀಸ್ ಮನೆ ಮನೆಗೆ ಕೊಟ್ಬಿಡ್ತೀವಿ. ಅವ್ರು ಮನೆಯಲ್ಲೇ ಸ್ಟಿಚ್ ಮಾಡಿ ತಂದು ಕೊಡ್ತಾರೆ.
ಪೀಸ್ ಲೆಕ್ಕದಲ್ಲಿ.
ಟೋಟಲ್ ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್ ಅಲ್ಲಿ?
ಪೀಸ್ ಲೆಕ್ಕದಲ್ಲಿ ಪೀಸ್ ವರ್ಕು ಒಂದು 10-15 ಜನ ಲೇಡೀಸ್ ಇದ್ದಾರೆ ಸರ್. ಪಾಪ ಮನೇಲಿ ಕೆಲಸ ಎಲ್ಲ ಮುಗಿಸ್ಕೊಂಡು, ಲೇಡೀಸೇ, ಜೆಂಟ್ಸ್ ಯಾರಿಲ್ಲ.
ಎಲ್ಲ ಲೇಡೀಸ್ ಮಾತ್ರ?
ಮನೆಯಲ್ಲಿ ಕೆಲಸ ಮುಗಿಸ್ಕೊಂಡು ಮನೆಯಲ್ಲಿ ಮಾಡ್ತಾರೆ. ಅವ್ರಿಗೂ ಒಂದೊಂದು ಮಿಷನ್ ಕೊಟ್ಟಿದ್ದೀವಿ, ಒಂದೊಂದು ಟೈಲರಿಂಗ್ ಮಿಷನ್ ನಾವೇ ಕೊಟ್ಟಿದ್ದೀನಿ. ಸ್ಟಿಚ್ ಮಾಡ್ತಾರೆ. ಪಾಪ ಅವ್ರದ್ದು ಜೀವನ ನಡೆಯುತ್ತೆ, ನಮಗೂ ಇಲ್ಲಿ ನಮ್ಮ ಜೀವನ ನಡೆಯುತ್ತೆ.
ಸೊ ನೀವೊಂದು 25 ಜನಕ್ಕೆ.
ಅವ್ರ ಪೀಸ್ ವರ್ಕು ಒಂದು 15 ಜನ ಕೊಡ್ತಾರೆ. 25 ಜನ ಇದ್ದರು, ಈಗ ಸ್ವಲ್ಪ ಕಮ್ಮಿ ಆದರೂ ಒಂದು 15 ಜನ ಮಾಡ್ತಾಯಿದ್ದಾರೆ ಸರ್.
ಹ್ಞೂ ಹ್ಞೂ
ಎಲ್ಲ ಲೇಡೀಸು ಮನೆ ಕೆಲಸ ಎಲ್ಲ ಮಾಡ್ಸ್ಕೊಂಡು ಪಾಪ ಅವ್ರು ಗಾರ್ಮೆಂಟ್ಸ್ಗೆ ಹೋಗೋಕ್ಕಾಗಲ್ವಲ್ಲ, ಹಂಗಾಗಿ ಮನೆಯಲ್ಲೇ ಕೆಲಸ ಮಾಡೋರು ಸುಮಾರು ಜನ ಇರ್ತಾರಲ್ಲ, ಮನೆಯಲ್ಲಿ ಕೆಲಸ ಕೊಡ್ತೀವಿ ಅವ್ರಿಗೆ.
ಹ್ಞೂ
ಅದೊಂದು
ಒಟ್ಟು ಅಣ್ಣ, ಈಗ ಲಾಭ ನಷ್ಟ ಅನ್ನೋದನ್ನ ಇಟ್ಟು ಪಕ್ಕಕ್ಕಿಟ್ಟು ಟರ್ನ್ ಓವರ್ ಎಷ್ಟು ಮಾಡ್ತೀರಾ ತಿಂಗಳಿಗೆ?
ಟರ್ನೋವರೆಲ್ಲ ಹೇಳೋಕ್ಕಾಗುತ್ತೆ
ಹೇಳಿ, ಇರಲಿ.
ಏನು ಬಾಸ್ ಇದು? ಹಾಂ.
ಓಕೆ.